ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ನಲವತ್ತೊಂದು. ನೀವೇನಾರ ಮುಂಚಿನ ನಲವತ್ತು ಭಾಗಗಳನ್ನು ನೋಡಿದ ಅಂದ್ರೆ ಫಸ್ಟು ಆ ನಲವತ್ತು ವಿಡಿಯೋ ನೋಡ್ಬಿಟ್ಟು ಭಾಗ ನಲವತ್ತೊಂದು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ನೀವು ಇಲ್ಲೇ ನಿಂತಿರಿ, ಎಲ್ಲಿ ಉಣೇರಂತ ಕಂಡಿಡ್ದು ಮಾಟ ಕೀಳ್ತೀನಿ, ಆಮೇಲೆ ನಿಮಗೆ ತೋರಿಸ್ತೀನಿ.
ಸರಿ ಸ್ವಾಮಿ, ಆಯ್ತು.
ಏನ್ರಿ ನಮ್ಮ ಮನೆಯಿಂದೆಲ್ಲ ಹುಡ್ಕಾಡ್ತಾವ್ರೆ ಸ್ವಾಮಿಗಳು? ಆ ಕಳ್ಳೋಳಿ ನಮ್ಮ ಮನೆಯಿಂದಲೇ ಮಾಡಿಕ್ಕಳ ಮಾಟನ.
ಅಯ್ಯೋ, ನನಗೆ ಹೆಂಗ್ ಗೊತ್ತೇ? ನಾನೇ ನೋಡಿದ್ನೇನೆ. ನೋಡಂತಡಿ, ಸ್ವಾಮಿಗಳನ್ನ ಹುಡುಕ್ತವ್ರೆ. ಇಲ್ಲೇನಾರ ಮಾಡಿಕ್ಕಿರ್ಬೇಕನೋ, ಕಿತ್ತ ಗೊತ್ತಾಗುತ್ತೆ.
ಹ್ಮ್ ಚೊಂಬುಲಕ ಚೊಂಬ, ಬೊಂಬುಲಕ ಬೊಂಬ. ಆ
ಆ ಇದೇನ್ರಿ ಇದು ಕುಡ್ಕೆ ನಮ್ಮ ಮನೆಯಿಂದೆ?
ಅಯ್ಯೋ, ಅದೇ ಇರ್ಬೇಕು ಕಣೆ ಮಾಟ ಅಂದ್ರೆ. ಆ ಮನೆ ಮುಂಡೆ ಯಾವಲ ತಂದ್ರು ಮನೆಯಿಂದ ಊತಕ್ಕೆ ಕೇಳಿ.
ಹ್ಞೂ ನೋಡ್ದೇನೆ, ನಿಮ್ಮ ಮನೆ ಹಿಂದ್ಗಡೆನೆ ನಿಮಗೆ ಗೊತ್ತಿಲ್ದಂಗೆ ಹೆಂಗ್ ಊತಿಕ್ಕೇಳಂತವ ಕಿತ್ತಿದ್ದೀನಿ ಈಗ. ಇನ್ನೇನು ತಲೆ ಕೆಡ್ಸ್ಕೊಬೇಡಿ, ಇನ್ಮೇಲೆ ನಿಮ್ಗೇನು ತೊಂದರೆ ಆಗಲ್ಲ.
ನೋಡ್ರಿ ಅಂದ್ರೆ ಆ ಮನೆ ಮುಂಡೆಯ ನಮ್ಮ ಮನೆ ಹಿಂದ್ಗಡೆ ಊತಿಕ್ಕೇಳೆ, ನಮಗೆ ಗೊತ್ತೇ ಆಗಿಲ್ಲ. ನಾವ್ ಎಷ್ಟ್ ಸಲ ಅಲ್ಲಿ ಓಡಾಡಿದ್ವಿ, ನಮ್ ಕಣ್ಣಿಗೆ ಬಿದ್ದೇ ಇಲ್ಲ ನೋಡು. ಹಂಗಾರ ಅವತ್ತಲ್ಲ ಹೂವಿನ ಇರ್ತಾವ, ಹೂ ಬಿಡ್ಸೋಣ ಅಂತ ಸುಮಾರು ತಿನ್ಕೊಂಡಲ್ಲ, ಹಂಗೆ ಕಾಲ್ ಹಂಗೆ ಹಿಡ್ಕೊಂಡಂಗ ಆಗ್ಬಿಡ್ತು. ಹಂಗೆ ನೆಲ ಕುಸ್ ಕುಸ್ತು ಬಿದ್ಬಿಟ್ಟು ಅಲ್ಲೇ, ನನಗೆ ಗೊತ್ತೇ ಆಗಲ್ಲ ನೋಡು ಹೆಂಗ್ ಮಾಡ್ಯಾಳ ಅಂತವ.
ಆ ಬೇಗ ನಡ್ರಿ, ಈಗ ಗೌರಿ ಮನೆ ತೋರಿಸ್ರಿ. ಅಲ್ಲೂ ಬೇಗ ಕಿತ್ಕೊಂಡು ತಗೊಂಡ್ ನಡೀತಾ ಇರ್ತೀನಿ, ಜಾಸ್ತಿ ಹೊತ್ತು ನಿಲ್ಲಂಗಿಲ್ಲ. ಬೇಗ ಹೋಗಿ ಅವಳಿಗೆ ಹಿಂತಿರುಗಿಸ್ಬೇಕು.
ಸರಿ ಸ್ವಾಮಿ, ಬನ್ನಿ ಸ್ವಾಮಿ, ತೋರಿಸ್ತೀನಿ.
ಇದೇನ್ ದೊಡ್ಡರಂಗಜ್ಜಿ ಮನೆಯಿಂದೆಲ್ಲ ಹುಡ್ಕಾಡ್ತವ್ರೆ, ಇಲ್ಲೇನೈತೆ ಅಂತ ಹುಡುಕ್ತಾರಜ್ಜಿ? ಆ ಏನೈತಾ ಇನ್ನೊಂದ್ ಸ್ವಲ್ಪ ಹೊತ್ತಿಗೆ ಗೊತ್ತಾಗುತ್ತಿರೋ ನಿನ್ಗೆ ಏನೈತೆ ಅಂತವ. ಇಲ್ಲೇ ಎಲ್ಲವ ಹೂ ತಿಕ್ಕಿರ್ತಾರೆ, ಮಡಕೆ ಒಳಕೆಲ್ಲ ಮಾಟ ಮಾಡಿ ಅದನ್ನ ತೆಗಿತಾರೆ ನೋಡುವಂತೀರೀಗ. ನಮ್ಮಂತವ್ ಅಷ್ಟೇ, ಆ ದಾಸವಾಳ ಗಿಡ ಐತಲ್ಲ ಹೂವಿನ ಗಿಡ, ಅಲ್ಲಿಗೆ ಇಕ್ಕೇಳಲೆ ಅಲ್ಲಿ ತೆಗೆದ್ರು, ತೆಗ್ದು ತೋರ್ಸಿರು. ನಮ್ಮಂತ ಇಕ್ ಬಂದವ್ರೀಗ ಒಟ್ಟಿಗೆ ಎಳ್ಳು ತಗೊಂಡ್ ಹೋಗ್ಬಿಟ್ಟು ಹಿಂತಿರುಗಿಸ್ತೀನಿ ಒಳಗೆ ಅಂತ ಹೇಳ್ಯಾರೆ. ಇಲ್ಲೆಲ್ಲ ಹೂ ತಿಕ್ಕಿರ್ತಾರೆ ತಡಿ, ಅವ್ರಿಗೆ ಗೊತ್ತಾಗುತ್ತೆ, ತೆಗಿತಾರೆ.
ಹ್ಮ್ ನನಗೆ ಆಟ ಆಡ್ಸಕ್ ಬತ್ತೀಯ? ನಿನ್ ಎಲ್ಲೇ ಇದ್ರು ಬಿಡಲ್ಲ. ಹ್ಮ್ ಬಾ.
ಇದೇನಾಗಿದ್ದು ಸ್ವಾಮಿಗಳು ಇಷ್ಟೊಂದು ರಾಂಗ್ ಆಗ್ಬಿಟ್ಟವ್ರೆ? ಇದೇನಾಗಿ ಹಿಂಗ್ ಕಿರಿಚ್ಕೊಂತಾರಲ್ಲ ಅಜ್ಜಿ?
ಹ್ಮ್ ಚೊಂಬಲಕ ಬಂಬ, ಬೊಂಬಲಕ ಚೊಂಬ, ಬಾ.
ಆ ಇದೇನಜ್ಜಿ ಅದು? ಇದ್ಯಾವ ತಂದಿಕ್ಕಿದ್ಲಜ್ಜಿ ಮನೆ ಮುಂಡೆ ಇದ್ನ? ಅಯ್ಯೋ, ನಮಗೆ ಗೊತ್ತೇ ಆಗಿಲ್ವಲ್ಲಜ್ಜಿ. ಆ ಜಾಮ ಎಲ್ಲ ತಂದು ಹೋತ್ಲು ಅಂತ ಕಾಣೋಣ.
ನೋಡ್ದನಜ್ಜ, ನನ್ನ ಹೆಂಗ್ ಆಟ ಆಡಿಸ್ತು ಅಂತವ. ಇಪ್ಪತ್ತು ಸಾವಿರ ಏನ್ ಕಡಿಯಕ್ಕೆ ಅಂತೀರ? ಸ್ವಲ್ಪ ಏನಾರು ಯಾ ಮಾರ್ತಂದ್ರೆ ನಮ್ಮನ್ನ ನೀಗ್ ಬಿಡುತ್ತೆ ಹಂಗೆ, ಗೊತ್ತಾಯ್ತಾ? ಸುಲಭ ಅಲ್ಲ.
ಅಯ್ಯೋ, ಏನೋ ಗೊತ್ತಿಲ್ಲಲ್ಲ ಅಂದ್ಬಿಟ್ಟು ಸ್ವಾಮಿ, ನಮಗೆ ಗೊತ್ತಿರಲ್ಲ ಸ್ವಾಮಿ, ಇಷ್ಟೊಂದು ಕಷ್ಟ ಅಂತವ. ಬೇಜಾರು ಮಾಡ್ಕೊಬೇಡಿ ಸ್ವಾಮಿ.
ಸರಿ, ನಾನಿನ್ನು ಹೊರಡ್ತೀನಿ, ಜಾಸ್ತಿ ಹೊತ್ತು ಇಕ್ಕಣಂಗಿಲ್ಲ. ಬೇಗ ಹೋಗ್ಬಿಟ್ಟು ನನ್ನ ಕೆಲಸನ ಶುರು ಮಾಡ್ತೀನಿ. ಬೇಗ ಹೋಗಿ ಅವಳಿಗೆ ಹಿಂತಿರುಗಿಸ್ತೀನಿ. ನೀ ಪರಿಣಾಮ ಬೆಳಗ್ಗೆ ನೋಡೋರಂತೆ. ನಾನಿನ್ ಬರೋಣ. ಲಕ ಲಕ ಚೊಂಬ ಲಕ.
ಸ್ವಾಮಿ, ಅವಳು ಇನ್ಯಾವತ್ತು ಜೀವನದಲ್ಲಿ ಯಾರಿಗೂ ಮಾಟ ಮಂತ್ರ ಮಾಡಿಸ್ಕೂಡ್ದು. ಆ ಥರ ನೀವು ಹಿಂದಿರುಗಿಸ್ಬೇಕು ಸ್ವಾಮಿ. ಆ ಥರ ಅವಳು ಅನುಭವಿಸ್ಬೇಕು, ಆ ಥರ ಅವಳಿಗೆ ಆಗ್ಬೇಕು, ಆ ಥರ ಮಾಡ್ಬೇಕು ನೀವು. ಅವಳಿಗೆ ಮಾಟ ಮಂತ್ರ ಅಂತ ಹೆಸರು ಕೇಳಿದ್ರೆ ಎರಿಕೇಬೇಕು, ನಡುಗ್ಬೇಕು, ಆ ಥರ ಮಾಡ್ಬೇಕು ಸ್ವಾಮಿ ನೀವು. ನಾವ್ಯಾಂಗ ಅನುಭವಿಸಿವೋ ಅದ್ರೆರಡಷ್ಟು ಅವಳು ಅನುಭವಿಸ್ಬೇಕು, ಆ ಥರ ಮಾಡಿ ಸ್ವಾಮಿ ದಯವಿಟ್ಟು.
ಮಾಡ್ತೀನಿ ಮಗನೇ, ನೀನೇನು ತಲೆ ಕೆಡ್ಸ್ಕೋಬೇಡ. ನೀವೇ ನೋಡ್ತಾ ಇರೋರಂತೆ ಅವಳು ಯಾವ ತರ ನೋವು ಅನುಭವಿಸ್ತಾಳೆ, ನಾನು ಯಾವ ತರ ಅವಳು ನಾಟ ಆಡಿಸ್ತೀನಿ ಅಂತ ನೋಡ್ತಾ ಇರೋರಂತೆ. ನನ್ನ ಸಾವಾಸಿನೂ ಅವಳಿಗೆ ಗೊತ್ತಿಲ್ಲ. ಲಕ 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 ಚೊಂಬ ಲಕ. ಸರಿ, ನಾನು ನೋಡ್ತೀನಿ.
ನೋಡ್ದೆ ನಮ್ಮ ಗೌರಿಯ ಕಳ್ಳೌಡಿಯ ನಮ್ಮ ಮನೆಗಳಿಂದಾನೇ ಇಕ್ಕೇಳಲ್ಲ, ನಮಗೆ ಗೊತ್ತೇ ಆಗಿಲ್ಲ ಇಷ್ಟು ದಿವಸ ಆದ್ರುವ. ಆ ಇನ್ನು ಅಂತ ಖತರ್ನಾಕ್ ಆಗಿದ್ದಾಳೆ ನೋಡವಳು, ಅದ್ ಯಾವ ಮನೆದಲ್ಲಿ ಇಕ್ಕಳು ಅಂತ ಕಾಣೋಣ.
ಅದೇ ಹಿಂದ್ಗಡೆನೆ ಇಕ್ಕಳ ಸರ್ಯಾಗ ಆಪ, ನಮ್ಗೆ ಗೊತ್ತೇ ಆಗಿಲ್ಲ ಎಷ್ಟು ದಿವಸ. ಅದೇ ಕಣ್ಣಾಗಜ್ಜ, ನಾನು ಮಾಟ ಕೇಳ್ದಂದ್ರೆ ಏನೋ ಅನ್ಕೊಂಡ್ಬಿಟ್ಟಿದ್ದೆ, ಬಂದ್ ಏನೋ ಮಾಡ್ತಾರೆ ಅನ್ಕೊಂಡಿದ್ದೆ. ಹಿಂಗ್ ಮನೆ ಹಿಂದ್ಗಡೆನೆ ಊನಲ್ಲಿ ಕಳ್ಳೌಡಿ ಅದನ್ನ ಕೇಳ್ತಾರಂತ ನಂಗೆ ಗೊತ್ತಿರ್ಲಿಲ್ಲ.
ನಾಗಜ್ಜ, ಇವಾಗ ಒಂಥರ ಮೈ ಫ್ರೀ ಆದಂಗ ಆತ್ ಕಣ್ ನಾಗಜ್ಜ, ಏನೋ ಒಂಥರ ಉಗ್ರಾದಂಗಾತು. ದಿನಾವ ಮೈ ಮೇಲೆ ಒತ್ಕೊಂಡಂಗೆ ಏನೋ ಒಂಥರ ಕಣ್ಣಾಗಜ್ಜ, ಏನ್ ಮಾಡಕ್ಕೂ ಆ ಮೂಡೆ ಬರ್ತಿರಲಿಲ್ಲ, ಏನೋ ಒಂಥರ ಅನ್ಸೋದು. ಇವಾಗ ಒಂಥರ ಮಾಟ ಕಿತ್ಮೇಲೆ ಏನೋ ಒಂಥರ ಫ್ರೀ ಆದಂಗಾತ್ ಮೈ.
ನನಗೂ ಅಷ್ಟೇ ಕಳ್ಳ ಪಾಪ, ಕೈಯು ಕಾಲಲ್ಲವ ಏನೋ ಒಂಥರ ಫ್ರೀ ಅನಿಸ್ತೈತಿ. ಇಷ್ಟ ದಿವಸ ಅವಳ ಕೈಯು ಕಾಲುಗಳು ಹಂಗೆ ಬಾತ್ಕಂಡಂಗ ಆಗ್ಬಿಟ್ಟು, ಹಂಗೆ ಮರವುಗಟ್ಟಂಗ ಆಗ್ಬಿಟ್ಟದ್ದು. ಆ ಕೈ ಕಾಲಲ್ಲವ ನೋವು ಬಂದಂಗ ಆಗವು, ಈಗೆಲ್ಲ ಫ್ರೀ ಆದಂಗ ಆಗ್ಬಿಡ್ತಪ್ಪ.
ಯಪ್ಪ, ನಂಗೂ ಹಂಗೆ ಆಗ್ತೈತ್ ಕಣಪ್ಪ. ಇಪ್ಪತ್ತು ಸಾವಿರ ರೂಪಾಯಿ ಹೋದ್ರೂ ಪರವಾಗಿಲ್ಲ, ಹೆಂಗಸದ ಎಲ್ಲ ಸರಿ ಆತಲ್ಲ, ಎಲ್ಲಾರ್ಗು ಹುಷಾರಾತಲ್ಲ, ಅಷ್ಟೇ ಸಾಕಣಪ್ಪ. ಬರ್ರಿ ಹೋಗೋಣ, ಟೈಮ್ ಆತು ಮನೆ ಕಣನ.
ಹ್ಞೂ, ಏನು ಗಂಡ ಹೆಂಡ್ತಿರಿಬ್ರು ಜಾಲಿ ಕೂತ್ಬಿಟ್ಟವ್ರೆ.
ಅಣ್ಣಯ್ಯ ಅಣ್ಣಯ್ಯ ಬಾರ, ತಿಂಡಿ ತಿನ್ನೋಣ.
ಅಲ್ಲಿ ನೋಡ್ ತಂಗ್ಯವ, ಅಲ್ಲಿ ಇಬ್ರು ಜೋಡಿಗಳು ಹೆಂಗ್ ಆರಾಮಾಗಿ ಜಾಲಿಯಾಗಿ ಕೂತ್ಕೊಂಡವ್ರೆ.
ಯಾರು ಆ ದಡ್ರನ ಬುಸ್ತಾಗ್ನ? ಏನ್ರಿ ಆ ಕಳ್ಳವ್ರಿಗೇನು ಆಗಿಲ್ವಲ್ರಿ, ಒಳ್ಳೆ ಗುಂಡ್ ಕಲ್ ನಿಂತ ನಿಂತಾಳಲ್ರಿ. ಸ್ವಾಮಿಗಳು ನೋಡ್ರಿ ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳ್ತಿದ್ರು.
ಆಗುತ್ತೆ ಆಗುತ್ತೆ ಇರೇ, ಸ್ವಲ್ಪ ಟೈಮ್ ಬೇಡವಾ ಅದನ್ನೆಲ್ಲ ಹಿಂತಿರುಗ್ಸಕ್ಕೆ, ಆಗುತ್ತೆ ಇರು.
ಏನೇ ದೊಡ್ಡಗುಂಡೆ, ಗಂಡನ್ ಜೊತೆಲಿ ಜಾಲಿಯಾಗಿ ಆರಾಮಾಗಿ ಭಾಷಣ ಬೇಕಂತ ಕೂತಿದ್ಯಾ? ಮಾಡ್ತಿದ್ರೆ ಈಗ ಒಳಗೆ ಹೋಗ್ಬಿಟ್ಟು ಹೆಂಗ್ ಮಾಡ್ತೀನಿ ನೋಡ್ತಿರು ಅಂತಾರೆ. ಯಪ್ಪೋ ಕೈ ನೋವು ಕಾಲ್ ನೋವು ಅಂತ ಬಿದ್ದು ಬಿದ್ದು ಬಿದ್ಬಿಟ್ಟು ಲಬ ಲಬ ಬಾಯ್ ಬರ್ಕೋಬೇಕು, ಹಂಗ್ ಮಾಡ್ತಿದ್ರೆ ನಿನ್ಗೆ. ಅಣ್ಣ, ನಾನು ಈಗ ಒಳಗೆ ಹೋಗ್ಬಿಟ್ಟು ಗೊಂಬೆ ಹಿಡ್ಕೊಂಬಿಟ್ಟು ಆ ಗೊಂಬೆದು ಕೈನ ಕಾಲ ಗಿರುತ್ತೀನಿ, ಅವಾಗ ನೋಡುವಂತೀರಿ ದೊಡ್ಡ ಹೆಂಗ್ ಆಡ್ತಾರೆ ಅಂತ. ಆ ಗಂಡನ ಜೊತೆಲಿ ಆರಾಮ ಕುತ್ಕೊಂಡ್ ಭಾಷಣ ಬಿಗಿತಾಳಲ್ವಾ, ನೀನ್ ಇಲ್ಲ ನಿಂತ್ಕೊಂಡು ನೋಡ್ತಾ ಇರು, ನಾನು ಅಲ್ಲೋ ಕೈ ಕಾಲು ಗಿರಿದ ತಕ್ಷಣ ಇಲ್ಲಿ ನಿನಗೆ ಹೆಂಗಾಗುತ್ತೆ ಅಂತವ ಅದ್ ನೋಡ್ಬಿಟ್ಟು ಎಂಜಾಯ್ ಮಾಡು, ಸರಿನಾ? ನನಗೆ ಒಳಗೆ ಹೋಗ್ಬಿಟ್ಟು ಕೈನು ಕಾಲು ಗಿರುತ್ತೀನಿ ಗೊಂಬೆದ.
ಹ್ಞೂ ಸರಿ ಸರಿ, ಹಂಗೆ ಮಾಡು. ನಾನು ಇಲ್ಲಿ ನಿಂತ್ಕೊಂಡು ಅವಳು ಆಡೋದು ನೋಡ್ಬಿಟ್ಟು ಮಜಾ ತಗಂತೀನಿ, ಸರಿಯಾಗಿ ಗಿರ್ಚ್ ಹೇಳ್ತೀನಿ.
ಹ್ಮ್ ಆ ದಡ್ರಿಗೆ ನಾನು ಹೆಂಗ್ ಮಾಡ್ತೀನಿ ಹಂಗಾಗ್ಲಿ. ಹ್ಮ್
ಗಿರ್ಚವ ಬೇಗ.
ಅಯ್ಯ ಬಿದ್ದ ಕೆಳಕ್ಕೆ.
ಇಲ್ಲ ಕಣವ, ಬಿದ್ದಿಲ್ಲ, ಇಲ್ಲ ಜಗಳ ಮೇಲೆ ಕೂತಾಳೆ ಗುಂಡ್ಕಲ್ ಕೂತಂಗೆ.
ಆ ಇದೇ ಅಣ್ಣಯ್ಯ, ಏನೋ ಸೌಂಡ ಇಲ್ಲ, ನಾನು ಕಿರಿಚ್ಕೊಂತಾನೆ ಇಲ್ಲ, ಕೆಳಗೆ ಬಿದ್ದಿಲ್ವ ಇನ್ನು?
ಇಲ್ಲ ಕಣ್ ತಂಗ್ಯವ, ಇಬ್ರು ಗುಂಡ್ಕ ಕೂತಂಗ್ ಕೂತಾರೆ ಜಗದ ಮೇಲೆ, ಇಬ್ರಿಗೂ ಏನು ಆಗೇ ಇಲ್ಲ. ಒಂಚೂರು ಜೋರಾಗಿ ಕಿರ್ಚವ.
ಈಗ ನೋಡುವಂತೀರ ಹೆಂಗ್ ಮಾಡ್ತೀನಿ ಅಂತವ, ಇಬ್ರಿಗೂ ಮಾಡ್ತೀನಿ ಸೇರ್ಸಿ.
ಯಾಪ.